ಕಲಬುರಗಿ ನಗರದಲ್ಲಿ ಯಡ್ರಾಮಿ ತಾಲ್ಲೂಕು ಕೇಂದ್ರದ ಖಾಸಗಿ ಶಾಲೆಯ ಶಿಕ್ಷಕ ಹಾಜಿಮಲಂಗ್ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಪಾಪಿಗೆ ಕಠಿಣ ಶಿಕ್ಷೆ ನೀಡಬೇಕು, ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಜಿಲ್ಲೆಯಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿದ್ದು, ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಎಂದು ಸಕಲ ಹಿಂದೂ ಸಮಾಜ ಕಲಬುರ್ಗಿ ವತಿಯಿಂದ ಬೃಹತ್ ಪ್ರತಿಭಟನೆ.
ಈ ಮಹಾನಗರದಲ್ಲಿ ಹಿಂದೆ ಎಂದೂ ಆಗದಂತಹ ಬೃಹತ್ ಪ್ರತಿಭಟನೆ ಇವತ್ತು ನಡೀತಾ ಇದೆ. ಈ ಜನಾಕ್ರೋಶ ಕೇವಲ ಒಂದೇ ಒಂದು ಘಟನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಈ ಆಕ್ರೋಶ ಯಾಕೆ ಅಂತ ಕೇಳಿದ್ರೆ, ಒಬ್ಬ ದಲಿತ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸುಮಾರು ನಾಲ್ಕೈದು ದಲಿತ ಯುವತಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಡ್ರಾಮಿಯ ನಕಲಿ ಶಾಲೆಯಲ್ಲಿ ಓದ್ತಾ ಪರವಾನಿಗೆ ರಹಿತವಾಗಿರುವಂತಹ ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡ್ತಾ ಇರುವ 11 ವರ್ಷದ ಯುವತಿಯ ಮೇಲೆ ಹಾಜಿ ಮಲಂಗ್ ಅನ್ನುವಂತಹ ಒಬ್ಬ ಶಿಕ್ಷಕ ಅನ್ನೋದಕ್ಕಿಂತಲೂ ಕಾಮುಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆತ ಮೂರ್ನಾಲ್ಕು ಮಕ್ಕಳ ತಂದೆ. ಹೀಗಿದ್ರೂ ಕೂಡ ಪುಟ್ಟ ಬಾಲಕಿಯ ಮೇಲೆ ಅತ್ಯಾಚಾರವನ್ನ ಎಸಗಿ ಇವತ್ತು ಇಡೀ ಸಮಾಜದ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ. ಇದು ಒಂದು ಘಟನೆ. ಜೇವರ್ಗಿ ತಾಲೂಕಿನಲ್ಲಿ ಕಳೆದ 38 ದಿನಗಳಿಂದ ಒಂದು ದಲಿತ ಯುವತಿಯನ್ನ ಒಬ್ಬ ಕಾಮುಕ ಪಾಕಿಸ್ತಾನದ ಏಜೆಂಟ್ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೆ. ಇಲ್ಲಿಯವರೆಗೂ ಎಫ್ಐಆರ್ ಆಗಿದೆ, ಆದರೆ ಪತ್ತೆ ಹಚ್ಚುವಲ್ಲಿ ಸಂಪೂರ್ಣವಾಗಿ ಜಿಲ್ಲಾಡಳಿತ, ಸರ್ಕಾರ ವಿಫಲ ಆಗಿದೆ. ಇದು ಎರಡು ಕೇಸ್. ಚಿತ್ತಾಪುರ್ನಲ್ಲಿಯೂ ಕೂಡ ಹಿಂದೂ ಯುವತಿಯ ಮೇಲೆ ಅತ್ಯಾಚಾರ, ಅದು ಮೂರನೇ ಕೇಸ್. ಕಳೆದ ಕೆಲವೇ ದಿನಗಳ ಹಿಂದೆ ಅಫ್ಜಲ್ಪುರ್ ತಾಲೂಕಿನಲ್ಲಿ ಗೊಬ್ಬೂರು ಗ್ರಾಮದ ಹಿಂದೂ ಯುವತಿ ಅಪ್ರಾಪ್ತೆ, ಆ ಯುವತಿಯನ್ನು ಕೂಡ ಒಬ್ಬ ಮುಸಲ್ಮಾನ ಯುವಕ ಅಪಹರಿಸಿಕೊಂಡು ಹೋಗಿದ್ದಾನೆ. ಸಾಲು ಸಾಲು ಇಂತಹ ಘಟನೆಗಳು, ಅದು ದಲಿತ ಯುವತಿಯರನ್ನ ಟಾರ್ಗೆಟ್ ಮಾಡಿ ಅಪಹರಿಸಿಕೊಂಡು ಹೋದಾಗಿಯೂ ಕೂಡ ಇಲ್ಲಿಯ ಕುಂಭಕರ್ಣ ವಂಶಜರಾದಂತಹ ಉಸ್ತುವಾರಿ ಸಚಿವರು ಒಂದೇ ಒಂದು ಖಂಡನೆ ಹೇಳಿಕೆಯನ್ನ ನೀಡದೇ ಇರುವುದು ಅತ್ಯಂತ ಕಳವಳಕಾರಿಯಾಗಿದೆ. ಇದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸಂವಿಧಾನದ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ಪುಂಗಿ ಊದುವಂತ ಸಚಿವರು, ಇವತ್ತು ದಲಿತರ ರಕ್ಷಣೆ ಮಾಡುವಲ್ಲಿ ವಿಫಲರಾದಂತಹ ಸಚಿವರು ಈ ಘಟನೆಗಳ ಕುರಿತು ಮಾತಾಡ್ತಾ ಇಲ್ಲ ಅಂದ್ರೆ ಇದರ ಹಿಂದೆ ಏನೋ ಕೈವಾಡ ಇದೆ ಅಂತ ನನಗನ್ನಿಸ್ತಾ ಇದೆ. ಒಂದೇ ಒಂದು ವಿಚಾರ ಏನು ಅಂತ ಕೇಳಿದ್ರೆ, ನಾನು ಮುಸಲ್ಮಾನರ ಮತಗಳಿಂದ ಗೆದ್ದು ಬಂದಿದ್ದೇನೆ. ಮುಸಲ್ಮಾನರ ಮತಗಳಿದ್ರೆ ನಾನು ವಿಧಾನಸೌಧದಲ್ಲಿರ್ತೀನಿ ಅನ್ನುವಂತ ಭ್ರಮೆಯನ್ನ ಇಟ್ಕೊಂಡು ಇವತ್ತು ಅತ್ಯಾಚಾರ ಮಾಡಿದಂತಹ, ಕಿಡ್ನಾಪ್ ಮಾಡಿದಂತಹ ಆರೋಪಿಗಳೆಲ್ಲ ಮುಸಲ್ಮಾನರಾಗಿರುವುದರಿಂದ ಅವರ ವಿರುದ್ಧ ನಾನು ಮಾತಾಡಬಾರದು ಅನ್ನುವಂತಹ ಸಂಕಲ್ಪ ತೊಟ್ಟಿದ್ದಾರೆ ಅನ್ನುವಂತ ನನಗೆ ಅನಿಸ್ತಾ ಇದೆ. ಇಲ್ಲಿಯ ಅಧಿಕಾರಿಯ ವರ್ಗವೂ ಕೂಡ ಯಥಾ ರಾಜ ತಥಾ ಅಧಿಕಾರಿ ಅನ್ನುವ ರೀತಿಯಲ್ಲಿ ಅಧಿಕಾರಿಗಳು ಕೂಡ ದಿವ್ಯ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಇಷ್ಟೊಂದು ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದ್ರೂ ಕೂಡ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳದೆ ನಿರ್ಲಕ್ಷ್ಯ ಮಾಡ್ತಾ ಇರುವುದು ಕೂಡ ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇನ್ಚಾರ್ಜ್ ಮಿನಿಸ್ಟರ್ ಚೇಲಾಗಳೇ, ಧರ್ಮಕ್ಕೆ ಅಪಾಯ ಬಂದಂತಹ ಸಂದರ್ಭದಲ್ಲಿ ನಿಮಗೆ ಖಡ್ಗ ಹಿಡ್ಲಿಕ್ಕೆ ಸಾಧ್ಯ ಆಗಿರ್ಲಿಕ್ಕಿಲ್ಲ, ಅದನ್ನು ಒಪ್ಕೊಳ್ತೀವಿ. ಆದರೆ ಇನ್ಚಾರ್ಜ್ ಮಿನಿಸ್ಟರ್ ಬಕೆಟ್ ಮಾತ್ರ ಹಿಡಿಬೇಡಿ. ನೀವು ಬಕೆಟ್ಗಳಾಗಬೇಡಿ. ನಮ್ಮ ಸ್ವಾಭಿಮಾನವನ್ನ ಇನ್ನೊಬ್ಬರಿಗೆ ಒತ್ತಿ ಇಡಬೇಡಿ. ಇವತ್ತು ಬಡವನ ಬಂಜಾರ ಸಮಾಜದ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ನಮ್ಗೇನಾಗಿಲ್ಲ ಅಂತ ಹೇಳಿ ಸುಮ್ಮನೆ ಕುತ್ಕೊಳ್ಬೇಡಿ. ಬಾಂಗ್ಲಾದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಸ್ವಲ್ಪ ಚಿತ್ತ ಕೊಟ್ಟು ನೋಡಿ. ಈಗಾಗಲೇ ಕಾಂಗ್ರೆಸ್ ಮುಖಂಡರು ಹೇಳಿದ್ದಾರೆ, ಭಾರತನು ಬಾಂಗ್ಲಾ ಆಗುತ್ತೆ, ಭಾರತನು ಬಾಂಗ್ಲಾ ಆಗುತ್ತೆ ಅಂತ. ಆ ಬಾಂಗ್ಲಾ ಕೇವಲ ಹಿಂದೂ ಹೋರಾಟಗಾರರ ಮನೆಯನ್ನ ಸುಡೋದಿಲ್ಲ. ನೀವೇನು ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾ ಇದ್ದೀರಲ್ಲ, ನಿಮ್ಮನೆಯೂ ಕೂಡ ಸುಡುತ್ತೆ ಅನ್ನುವಂಥದ್ದನ್ನ ಎಚ್ಚರದಿಂದ ಕೇಳಿ.
ಕಾಂಗ್ರೆಸ್ನಾಗಿದ್ರೆ ನಾನು ಸೇಫ್ ಅನ್ನುವಂತ ಭಾವನೆ ನಿಮ್ಮದಾಗಿರ್ಬೋದು, ಆದ್ರೆ ಕಾಂಗ್ರೆಸ್ನವರ ಮನೆಯ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ, ಕೊಲೆ ಆದಾಗ ಇದೇ ಕಾಂಗ್ರೆಸ್ ನಿಮ್ಮ ಬೆನ್ನಿನ ಹಿಂದೆ ಬರೋದಿಲ್ಲ, ನಿಮ್ಮ ಬೆನ್ನಿಗೆ ಚೂರಿ ಹಾಕುತ್ತೆ ಅನ್ನುವಂಥದ್ದನ್ನ ನೀವು ನೆನಪಲ್ಲಿಟ್ಕೊಳ್ಳಿ. ಇಲ್ಲಿರುವಂತಹ ಬಂಜಾರ ಸಮಾಜದ ಕಾಂಗ್ರೆಸ್ ನಾಯಕರಿಗೂ ನಾನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮ ಮನೆಯ ಮೇಲೆ ಯಾರಾದರೂ ಮುಸಲ್ಮಾನರು ಅಟ್ಯಾಕ್ ಮಾಡಿದರೆ ಕಾಂಗ್ರೆಸ್ ನಿಮ್ಮ ಪರವಾಗಿ ನಿಲ್ಲೋದಿಲ್ಲ, ಆ ಮತಾಂಧರ ಪರವಾಗಿ ನಿಲ್ತಾರೆ ಅನ್ನುವಂಥದ್ದನ್ನ ಎಚ್ಚರಿಕೆ ಇಟ್ಟು ನೀವು ಕೇಳಿ. ಮಣಿಕಂಠ ರಾಠೋಡ್ ಆಂದೋಲ ಸ್ವಾಮಿ ಸೇರಿದಾರಂದ್ರೆ ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಹಿಡ್ಕೊಂಡು ಎಲ್ಲ MLAಗಳಿಗೆ ಪುಕ್ಕು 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 ಪ್ರಾರಂಭ ಆಗುತ್ತೆ. ಇದ್ದದ್ದನ್ನ ನೇರವಾಗಿ ಹೇಳಲಿಕ್ಕೆ ಬಯಸಿದ್ರೆ ಅಂತವರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿ, ಮಣಿಕಂಠ ರಾಠೋಡ್ ಮೇಲೆ ಡಬಲ್ ಡಬಲ್ ಕೇಸ್ಗಳನ್ನ ಹಾಕಿ ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಮನೆ ಮನೆಗೆ ಮನೆ ಮನೆಗೆ ಹೋಗ್ತಾ ಇದ್ದಾರೆ. ನಮ್ಮ ಹಿಂದೂ ಕಾರ್ಯಕರ್ತರ ಮನೆಗೆ ಹೋಗಿ ಮಣಿಕಂಠ ರಾಠೋಡ್ ಬಂದಿದ್ದಾನ ಅಂತ ಕೇಳ್ತಾರೆ. ನಾನು ಹೇಳಿದೆ, ಮಣಿಕಂಠ ರಾಠೋಡ್ ಕಲಬುರಗಿಯಲ್ಲಿಲ್ಲ, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕಡೆ ಹೋಗಿದ್ದಾರೆ ಅಂತ ಹೇಳಿದೆ. ಆಗ್ಲೇ ನಾನು ಬರಬೇಕಾದ್ರೆ ನನ್ನ ಗಾಡಿ ಚೆಕ್ ಮಾಡ್ಲಿಕ್ಕೆ ಬಂದಿದ್ರು ಶಕೀಲ್ ಅಂಗಡಿಯವರು, ಸರ್ಕಲ್ ಇನ್ಸ್ಪೆಕ್ಟರ್. ನಾನು ಹೇಳಿದೆ, ಶಕೀಲ್ ಅಂಗಡಿಯವರೇ, ನಮ್ಮ ಅಂಗಡಿ ಖಾಲಿ ಇದೆ, ನಮ್ಮಲ್ಲಿ ಯಾರೂ ಇಲ್ಲ ಅಂತ ಹೇಳಿದೆ. ಹೋರಾಟಗಾರರನ್ನ ಮಟ್ಟ ಹಾಕುವಂತ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವವರ ವಿರುದ್ಧ ಸುಳ್ಳು ಅಟ್ರಾಸಿಟಿ ಕೇಸ್ಗಳನ್ನ ಹಾಕುವ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿದ್ದಾರೆ. ನಾನು ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಅದರ ಜೊತೆಗೆ ಆಗ್ರಹನೂ ಕೂಡ ಮಾಡ್ತೀನಿ. ಅವರು ಹೇಗೆ ನಮ್ಮ ಮೇಲೆ ಸುಳ್ಳು ಕೇಸ್ಗಳನ್ನ ಕೊಡ್ತಾರೋ ಅದೇ ರೀತಿ ನೀವು FIR ಮಾಡ್ತಿರೋ, ನಾವು ಕೊಟ್ಟ ಕೇಸ್ಗಳನ್ನು ಕೂಡ ನೀವು FIR ಮಾಡಬೇಕು. ಅವರು ಕೊಟ್ಟದ್ದು ಕೇಸ್ಗಳನ್ನ ಇನ್ಚಾರ್ಜ್ ಮಿನಿಸ್ಟರ್ ಆಪ್ತರಿದ್ದಾರೆ ಅಂತ ಹೇಳಿ FIR ಮಾಡ್ಕೋತೀರಿ, ನಾವು ಕೊಟ್ಟ ಕೇಸ್ಗಳನ್ನ ಡಸ್ಟ್ಬಿನ್ಗೆ ಒಗಿತೀರಿ ಅಂದ್ರೆ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ನಿಮ್ಮ ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಈಗ ಜಿಲ್ಲಾಧಿಕಾರಿಗಳು ಬರ್ತಾರೆ, ಅವರಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಯಡ್ರಾಮಿಯ ಅತ್ಯಾಚಾರಕ್ಕೊಳಗಾದಂತಹ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಕೊಡಬೇಕು, ಸೂಕ್ತವಾದಂತಹ ಪರಿಹಾರ ಒದಗಿಸಿಕೊಡ್ಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ವಿಚಾರಣೆ ಮಾಡಿ ಆ ಯುವಕ, ಆ ಶಿಕ್ಷಕ ಕಾಮುಕ ಹೊರಗಡೆ ಬರದ ಹಾಗೆ ಅವನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ನಾವು ಆಗ್ರಹಪಡಿಸಿ.